ಓಡ್ರೋ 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 ಇದು ಸರ್ಜಾ ಅಡ್ಡ.
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲ ಮಗ. ಏನಂದ್ಲಲೇ?
ಮಾಡಕ್ ಕೆಲ್ಸ ಇಲ್ಲ ಇವ್ರಿಗೆಲ್ಲ. ಇಲ್ಲ ಇಲ್ಲ, ಬಾ ಬಾ ಬಾ, ಕುಂಟ್ sheddig baa.
rahulla ಇಲ್ಲಿ ಬಂದು ಅಲ್ಲಾಡ್ಸಪ್ಪ.
ಹಾಯ್ ಎಲ್ರಿಗೂ ನಮಸ್ತೆ, ಇದು Filmibeat Kannada, ನಾನು ತಸ್ಮಿಯಾ ಬೇಗಂ. 2024 social media ಜಮಾನ. ಇಂದಿನ ಕಾಲದಲ್ಲಿ social media ಬಳಸದವರು ಯಾರೂ ಇಲ್ಲ. ಇಲ್ಲಿ ಟ್ಯಾಲೆಂಟ್ ಇದ್ದವರು ಗೆದ್ದು ಬೀಗಿದ್ದಾರೆ. ಸಾಮಾಜಿಕ ಜಾಲತಾಣವನ್ನೇ ಬಂಡವಾಳ ಮಾಡಿಕೊಂಡು ಹವಾ ಎಬ್ಬಿಸಿದ್ರು. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಕೆಲವು ಪ್ರತಿಭೆಗಳು ಫೇಮಸ್ ಆಗಿವೆ. ರೀಲ್ಸ್ ಮಾಡ್ತಾ ಕರ್ನಾಟಕದಾದ್ಯಂತ ಸಿಕ್ಕಾಪಟ್ಟೆ ಜನಪ್ರಿಯತೆ ಗಿಟ್ಟಿಸಿಕೊಂಡಿದ್ರು. ಒಂದಷ್ಟು ದಿನ ಅಂತೂ ಇವರದ್ದೇ ಹವಾ ಆಗಿತ್ತು. ಇಂದಿನ ಡಿಜಿಟಲ್ ಯುಗದಲ್ಲಿ ರೀಲ್ಸ್ ಮಾಡೋದು, ವಿಡಿಯೋ ವೈರಲ್ ಮಾಡೋದು ಟೈಮ್ ಪಾಸ್ ಅಲ್ಲ. ಇದರಿಂದ ಯುವಕರು ಹಣವನ್ನ ಸಂಪಾದನೆ ಕೂಡ ಮಾಡ್ತಿದ್ದಾರೆ. ಇದೇ ವೈರಲ್ ವಿಡಿಯೋಗಳು ಅದ್ಯಾವ ಮಟ್ಟಿಗೆ ಫೇಮಸ್ ಆಗಿತ್ತು ಅಂದ್ರೆ ಈ ವಿಡಿಯೋದಿಂದ ಇನ್ನಷ್ಟು ಕಂಟೆಂಟ್ ಕ್ರಿಯೇಟ್ ಆದವು. ಅದರಲ್ಲಿ ಈ ವರ್ಷ ವೈರಲ್ ಆದ ವಿಡಿಯೋಗಳು, ಡೈಲಾಗ್ಗಳು ಯಾವುದು ಅಂತ ನೋಡೋದಾದ್ರೆ, ಮೊದಲನೇದಾಗಿ rahulla bellulli kabab. 2024ರಲ್ಲಿ ವೈರಲ್ ವಿಡಿಯೋಗಳಿಗೇನು ಕಮ್ಮಿ ಇಲ್ಲ. ಅದರಲ್ಲಿ ಪ್ರಮುಖವಾಗಿ ಗಮನ ಸೆಳೆದಿದ್ದು rahulla ಹಾಗೂ bellulli kabab. ಮಾಜಿ ಮೇಕಪ್ ಮ್ಯಾನ್ ಹಾಗೂ ಹೋಟೆಲ್ ಉದ್ಯಮಿ ಚಂದ್ರು YouTube ನಲ್ಲಿ ಅಡುಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಆ ವೇಳೆ ಚಂದ್ರು ಅವರ ಮಾತಿನ ಶೈಲಿಗೆ ಮರುಳಾಗಿದ್ರು. ಸಹಾಯಕನಿಗೆ rahulla ಅಲ್ಲಾಡಿಸಪ್ಪ ಅಂತ ಹೇಳಿದ ಡೈಲಾಗ್ ಫೇಮಸ್ ಆಗಿತ್ತು. ಹಾಗೆಯೇ bellulli kabab ನಾನ್ ವೆಜ್ ಪ್ರಿಯರ ಬಾಯಲ್ಲಿ ಫೇಮಸ್ ಆಗಿತ್ತು. ಎಷ್ಟರ ಮಟ್ಟಿಗೆ ಫೇಮಸ್ ಆಗಿತ್ತು ಅಂದ್ರೆ ಜನಸಾಮಾನ್ಯರ ಬಾಯಲ್ಲಿ ಕೂಡ ಆ ಡೈಲಾಗ್ಗಳು ಕೇಳಿ ಬರ್ತಾ ಇತ್ತು. ಇನ್ನು ನೆಕ್ಸ್ಟ್, odro odro ಇದು Sarja adda. ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಮನೆಯ ಮುಂದೆ ಅಭಿಮಾನಿಯೊಬ್ಬರು odro odro ಇದು ಸರ್ಜಾ ಅಡ್ಡ ಎಂದು ಹಾಡಿದ ವಿಡಿಯೋ ವೈರಲ್ ಆಗಿತ್ತು. ಈ ಹಾಡನ್ನ ಇಟ್ಟುಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೂ ಹಲವು ವಿಡಿಯೋಗಳು ಹುಟ್ಟಿಕೊಂಡವು. ಸ್ವತಃ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಕೂಡ ಅವರ ಫ್ಯಾನ್ಸ್ ಹಾಡಿಗೆ ಫಿದಾ ಆಗಿದ್ರು. ಇನ್ನು ನೆಕ್ಸ್ಟ್, ಶೆಡ್ಡಿಗೆ ಹೋಗೋಣ ಬಾ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ ಚಿತ್ರರಂಗವನ್ನ ಬೆಚ್ಚಿ ಬೀಳಿಸಿತ್ತು. ದರ್ಶನ್ ಬಂಧನದ ಬಳಿಕ ರೇಣುಕಾಸ್ವಾಮಿ ಕೊಲೆಯಾಗಿದ್ದ ಪಟ್ಟಣಗೆರೆ ಶೆಡ್ ಕೂಡ ಅಷ್ಟೇ ಫೇಮಸ್ ಆಗಿತ್ತು. ಪಟ್ಟಣಗೆರೆ ಶೆಡ್ ಅದ್ಯಾವಾಗ ವೈರಲ್ ಆಯ್ತು, ಅಲ್ಲಿಂದ ಶೆಡ್ಡಿಗೆ ಹೋಗೋಣ ಬಾ ಅನ್ನೋ ಪದ ಎಲ್ಲರ ಬಾಯಲ್ಲೂ ಕಾಮಿಡಿ ಪೀಸ್ ಆಗಿತ್ತು, ತಮಾಷೆಯ ಪದವಾಗಿ ಬಿಟ್ಟಿತ್ತು. ಈ ಪದವನ್ನ ಹಾಡಾಗಿ ಬದಲಾಯಿಸುವುದು ಉಂಟು. ಇನ್ನು ಇದೇ ಲೈನನ್ನ ಇಟ್ಟು ಕೆಲವರು ಹೋಟೆಲ್ ಓಪನ್ ಮಾಡಿದ್ದು ಇದೆ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ Karimani malika ನೀನಲ್ಲ. ಉತ್ತರ ಕರ್ನಾಟಕದ ಪ್ರತಿಭೆ ಉಪೇಂದ್ರ ಸಿನಿಮಾದ ಏನಿಲ್ಲ ಏನಿಲ್ಲ Karimani malika ನೀನಲ್ಲ ಅನ್ನೋ ಹಾಡನ್ನಿಟ್ಟುಕೊಂಡು ಟ್ರೋಲ್ ಮಾಡಿದ್ರು. ಸಿನಿಮಾ ರಿಲೀಸ್ ಆಗಿ 25 ವರ್ಷಗಳ ಬಳಿಕ ಉಪೇಂದ್ರ ಸಿನಿಮಾದ ಈ ಹಾಡು ಮತ್ತೆ ವೈರಲ್ ಆಗಿತ್ತು. ರೀಲ್ಸ್ ಅನ್ನ ಬಳಸಿ social media content creator Kanaka ಎಂಬುವವರು ಜನಪ್ರಿಯರಾಗಿದ್ದಾರೆ. ಇನ್ನು jali jali ಎಲ್ಲ ಜಾಲಿ.
ಇದು ದುನಿಯಾ ವಿಜಯ್ ನಟಿಸಿ ನಿರ್ದೇಶಿಸಿದ ಭೀಮಾ ಸಿನಿಮಾದ ಫೇಮಸ್ ಡೈಲಾಗ್. ಸಿನಿಮಾ ರಿಲೀಸ್ ಆದ ಬಳಿಕ jali jali ಎಲ್ಲ ಜಾಲಿ ಅನ್ನುವ ಡೈಲಾಗ್ ವೈರಲ್ ಆಯಿತು. ಅದೇ ಡೈಲಾಗ್ ಹೇಳಿದ ವ್ಯಕ್ತಿ ಕೂಡ ಅಷ್ಟೇ ಫೇಮಸ್ ಆಗಿದ್ದಾರೆ. ಈಗಂತೂ ಜನರ ಬಾಯಲ್ಲೂ jali jali ಡೈಲಾಗ್ ಹರಿದಾಡ್ತಿದೆ. ಇಂತಹ ಇನ್ನೂ ಹಲವು ವಿಡಿಯೋಗಳು, ಡೈಲಾಗ್ಗಳು, ರೀಲ್ಸ್ಗಳು 2024ರಲ್ಲಿ ಸದ್ದು ಮಾಡಿವೆ. ನೋಡಿದ್ರಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಯಾವಾಗ ಫೇಮಸ್ ಆಗ್ತಾರೆ ಅನ್ನೋದು ಹೇಳಕ್ಕಾಗಲ್ಲ. ಇದು ಮನರಂಜನೆ ಉದ್ದೇಶಕ್ಕಾಗಿ ಮಾಡಿದಂತಹ ವಿಡಿಯೋ. ಎಲ್ಲರೂ ಎಂಜಾಯ್ ಮಾಡಿದ್ದೀರಿ ಅಂತ ಅಂದ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Filmibeat Kannada.